ಸ್ವಲ್ಪ ಗಾಳಿ ಇದೆ, ಜೋರಾಗಿ ಮಾತಾಡಬೇಕಾಗುತ್ತೆ. ಇವತ್ತು ನಮಗಂತೂ ಒಂದು ಖುಷಿಯಾಗಿದೆ. ಏನಂತಂದ್ರೆ, ಈಗಾಗಲೇ ಹೇಳ್ಬಿಟ್ಟಿದ್ದಾರೆ ಅವರು, ಒಂದು ಸರ್ಕಾರಿ ಶಾಲೆ ಉಳಿಸ್ಬೇಕಂತ ಅಂದ್ರೆ ಅದರಲ್ಲಿ ಪಾತ್ರ ಯಾರ್ದಿರಪ್ಪ ಅಂತಂದ್ರೆ ಊರಿನ ಗ್ರಾಮಸ್ಥರದೇ ಆಗಿರುತ್ತೆ. ಇವಾಗ ನೀವೆಲ್ಲ ಮಕ್ಕಳನ್ನ ಸೇರಿಸಿಲ್ಲ ಅಂತಂದ್ರೆ ಸರ್ಕಾರಿ ಶಾಲೆ ಮುಚ್ಚಬೇಕು ತಾನೆ. ಸೊ ಹಾಗಾಗಿ ಇವತ್ತೆಲ್ಲ ನೀವು ಇಲ್ಲಿ ಕೂತ್ಕೊಂಡಿದ್ದೀರ ಅಂತಂದ್ರೆ ನಿಮ್ಮ ಮಕ್ಕಳೆಲ್ಲ ಇಲ್ಲಿ ಓದ್ತಿದ್ದಾರೆ ಅಂತ ಅರ್ಥ. ನಿಮ್ಮ ಮಕ್ಕಳೆಲ್ಲ ಇಲ್ಲಿ ಓದ್ತಿದ್ದಾರೆ ಅಂತಂದ್ರೆ ಈ ಊರಲ್ಲಿ ಶಾಲೆ ಉಳಿದಿದೆ ಅಂತ ಅರ್ಥ, ಹೌದಲ್ವಾ? ಸೊ ಹಾಗಾಗಿ ಈಗ ನಾವು ಮಕ್ಳು ಇಷ್ಟು ಸೇರಿದ್ದಾರೆ, ಸಾರಿಗೆ ನಾವು thanks ಹೇಳೋದಲ್ಲ, ಮಕ್ಳು ಇಷ್ಟು ಸೇರಿದಾರಲ್ಲ, ಮಕ್ಕಳನ್ನ ಇಷ್ಟು ಸೇರಿಸಿದ್ರಲ್ಲ, ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ನಾವು thanks ಹೇಳ್ಬೇಕಾಗುತ್ತೆ. ನಿಮ್ಮ ಶಾಲೆಯನ್ನ ನೀವು ಉಳಿಸ್ಕೊಂಡಿದ್ದೀರ. ಸೊ ಒಂದು ಊರಲ್ಲಿ ಏನಾದ್ರು ಗುರ್ತಿಸ್ಬೇಕಂತಂದ್ರೆ ಆ ಊರಿನಲ್ಲಿರುವಂತ ಶಾಲೆ, ಆ ಊರಿನಲ್ಲಿರುವಂತ ಒಂದು ದೇವಸ್ಥಾನ, ಈ ಎರಡರಿಂದ ಆ ಊರಿಗೆ ಹೆಸರು ಬರುತ್ತೆ. ಸೊ ಹಾಗಾಗಿ ಈ ಒಂದು ಒಳಗೇರ್ನಹಳ್ಳಿ ಶಾಲೆಯಲ್ಲಿ ಇವತ್ತೇನು ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ಬುಕ್ಸ್ ಕೊಡೋದಾಗಿರ್ಬೋದು, ಮತ್ತೆ ಮಕ್ಕಳು ಕೂತ್ಕೊಳ್ಳೋದಕ್ಕೆ ನಲಿ ಕಲಿ ಚೇರ್ಸ್ ಅನ್ನ ಕೊಡೋದಾಗಿರ್ಬೋದು, ಇವೆಲ್ಲ ಒಂದು ಕೊಡುವಂತ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಒಂದು ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ ಇದೇ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ನಮ್ಮ ಪ್ರಭಾಕರ್ ಸರ್ ಅವರು. ಇವರು ಒಂದು ನೈಸರ್ಗಿಕ ಕೃಷಿಯ ಒಂದು ರಿಸೋರ್ಸ್ ಪರ್ಸನ್ ಅವರು. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತೆ ನಮ್ಮ ಪ್ರಕೃತಿ ಸಂಸ್ಥೆಯ ನಮ್ಮ ರೆಡ್ಡಿ ಸರ್, ನಾರಾಯಣಪ್ಪ ರೆಡ್ಡಿ RV sir ಅವರು, ಮತ್ತೆ ನಮ್ಮ ಹನುಮಪ್ಪ ಸರ್ ಅವರು, ಮತ್ತೆ ಗ್ರಾಮಸ್ಥರು, ಮತ್ತೆ ಗ್ರಾಮ ಪಂಚಾಯತಿ ಏನೋ ಅಧ್ಯಕ್ಷರು, SDMC ಅಧ್ಯಕ್ಷರು, ಮತ್ತೆ ಹಾಗೂ ಎಲ್ಲ ಗ್ರಾಮದ ಎಸ್ಪೆಷಲಿ ಎಲ್ಲ ಮಹಿಳೆಯರೆಲ್ಲ ಸೇರಿದಿರಿ. ಅವರೆಲ್ಲರೂ ಕೂಡ ಇಲ್ಲಿ ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವು ಪ್ರತಿ ಸರಿ ಯಾವುದೇ ಶಾಲೆಗೆ ಹೋದ್ರೂ ಕೂಡ ನಾನು ಹೇಳೋದನ್ನಿದೆ, ಆ ಶಾಲೆಯಲ್ಲಿ ಆ ಊರಿನ ಸರ್ಕಾರಿ ಶಾಲೆ ಉಳಿಬೇಕಂತಂದ್ರೆ ಒಂದೇನಪ್ಪ ಅಂತಂದ್ರೆ ಆ ಸರ್ಕಾರಿ ಶಾಲೆ ನೋಡ್ಲಿಕ್ಕೆ ಚೆನ್ನಾಗಿರ್ಬೇಕು. ಈಗ ಪ್ರೈವೇಟ್ ಶಾಲೆಗೆ ಯಾಕೆ ಹೋಗ್ತಾರೆ ಮಕ್ಕಳೆಲ್ಲ? ತುಂಬಾ ಚೆನ್ನಾಗಿ ಕಟ್ಟಿರ್ತಾರೆ, ಮನೆ ಹತ್ರನೇ ವ್ಯಾನ್ ಬರುತ್ತೆ, ಕಲರ್ಫುಲ್ ಆಗಿರುತ್ತೆ, ಅಲ್ಲಿ ಎಷ್ಟು ಬೇಜಾನ್ ಸುಮಾರು ಜನ ಟೀಚರ್ಸ್ ಇರ್ತಾರೆ. ಸೊ ಒಳ್ಳೆ ಯೂನಿಫಾರ್ಮ್ ಕೊಡ್ತಾರೆ, ಒಳ್ಳೆ ಶೂ ಕೊಡ್ತಾರೆ, ಮಕ್ಕಳಿಗೆ ಪ್ರೆಷರ್ ಆದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಹೋಮ್ ವರ್ಕ್ ಕೊಡ್ತಾರೆ. ಸೊ ಇದೆಲ್ಲ ನೋಡಿ ಏನಾಗ್ತದೆ ಅಂತಂದ್ರೆ, ಪೇರೆಂಟ್ಸ್ ಏನಾಗುತ್ತೆ ಅಂತಂದ್ರೆ, ಏ ಸ್ಕೂಲ್ ಅಂದ್ರೆ ಹಂಗಿರ್ಬೇಕು ಹಿಂಗಿರ್ಬೇಕು ನೋಡಿ, ನಿಜವಾಗ್ಲೂ ಹಂಗೆ ಇದ್ರೇನೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ವ್ಯಾಮೋಹ ಬೆಳೆಸ್ಕೊಂಡು ನಿಮ್ಮ ಮಕ್ಕಳನ್ನ ಕಳಿಸ್ತೀವಿ. ಅದೇ ವಾತಾವರಣವನ್ನ ನಾವು ಸರ್ಕಾರಿ ಶಾಲೆಯಲ್ಲಿ ಕ್ರಿಯೇಟ್ ಮಾಡಿದಾಗ ಒಳ್ಳೆ ಯೂನಿಫಾರ್ಮು, ಕೂತ್ಕೊಳ್ಳೋದಕ್ಕೆ ಒಳ್ಳೆ ಶಾಲೆ, ಸೋರಿರುವಂತ ಶಾಲೆ, ಮತ್ತೆ ಕಾಂಪೌಂಡ್ ವ್ಯವಸ್ಥೆ, ಆಟ ಆಡ್ಕೊಳ್ಳೋದಕ್ಕೆ ಬೇಕಾಗಿರೋಂಥ ವ್ಯವಸ್ಥೆಗಳು, ಮತ್ತೆ ಕಂಪ್ಯೂಟರು, ಮತ್ತೆ ಪ್ರತಿಯೊಂದು ಲ್ಯಾಬು, ಇದೆಲ್ಲ ಕೂಡ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಈ ತರ ಎಲ್ಲ ಒಂದು ಸಂಪನ್ಮೂಲಗಳನ್ನ ನಾವು ಒದಗಿಸ್ಕೊಟ್ಟಾಗ ಆ ಶಾಲೆಯನ್ನ ಉಳಿಸ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಅವೇನು ಇಲ್ಲ ಅಂತಂದ್ರೆ ಆ ಶಾಲೆಯನ್ನ ಈಸಿಯಾಗಿ ನಾವು ಕಳ್ಕೊಂತೀವಿ. ಸೊ ಇದೆಲ್ಲ ನಿಮ್ಗೆಲ್ಲ ಇದು ಅರಿವಾಗಿದೆ ಅಂತ ನಾನು ಅನ್ಕೊಳ್ತೀನಿ. ಸೊ ಆದ್ರಿಂದ ಇವತ್ತು ನಾವೇನು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ ನಾವು ಪ್ರಯತ್ನ ಪಣ ತೊಟ್ಟಿದ್ವಿ. ಈಗಾಗಲೇ ನಮ್ಮ 155 ಸರ್ಕಾರಿ ಶಾಲೆಗಳಿಗೆ ಪೇಂಟ್ ಮಾಡಿಸಿದ್ವಿ, ಕಾಂಕ್ರೀಟ್ ಹಾಕ್ಸಿದ್ವಿ, ಟೈಲ್ಸ್ ಹಾಕ್ಸಿದ್ವಿ, ಕಾಂಪೌಂಡ್ಗಳು ಕಟ್ಸಿದ್ವಿ, ಆಮೇಲೆ ಶೀಟ್ ಹಾಕ್ಸ್ಕೊಟ್ಟಿದೀವಿ, ಯೂನಿಫಾರ್ಮ್ಸ್ ಕೊಟ್ಟಿದೀವಿ. ಎಲ್ಲ ರೀತಿಯಲ್ಲೂ ಕೂಡ ಏನೆಲ್ಲ ಕೊಟ್ರೆ ಸರ್ಕಾರಿ ಶಾಲೆ ಉಳಿಯುತ್ತೆ ಅದನ್ನೆಲ್ಲ ಕೂಡ ನಾವು ಇವತ್ತು ಕೊಟ್ಟು ಅದನ್ನು ಉಳಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ನಾವೆಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಆ ಶಾಲೆಗಳ ಉಳಿಬೇಕಂತಂದ್ರೆ ಆ ಗ್ರಾಮಸ್ಥರೇ ನಿರ್ಧಾರ ಮಾಡ್ಬೇಕಾಗುತ್ತೆ, ಮಕ್ಕಳನ್ನಲ್ಲಿ ಸೇರಿಸಬೇಕಾಗುತ್ತೆ. ಆಗ ಮಾತ್ರ ಸರ್ಕಾರಿ ಶಾಲೆಗಳು ಉಳಿತವೆ. ಸೊ ಹಾಗಾಗಿ ಸರ್ಕಾರಿ ಶಾಲೆಗಳು ಉಳಿಸಿದ್ರೆ ಏನಾಗುತ್ತಂತಂದ್ರೆ ಸಮಾಜದಲ್ಲಿರುವಂತ ಪ್ರತಿಯೊಬ್ಬ ಬಡವನ ಮಗುಗೂ ಕೂಡ ಶಿಕ್ಷಣ ಸಿಗುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಖಾಸಗಿ ಶಾಲೆಗಳಂತಂದ್ರೆ ಫೀಸ್ಗಳು ಕೊಟ್ಟು ಡೊನೇಷನ್ಗಳು ಕೊಟ್ಬಿಟ್ಟು ಬಡವರ ಮಕ್ಕಳು ಶಾಲೆಗಳಲ್ಲಿ ಓದ್ಲಿಕ್ಕೆ ಆಗೋದಿಲ್ಲ. ಸರ್ಕಾರಿ ಶಾಲೆ ಉಳಿಬೇಕಂತಂದ್ರೆ ಉಳಿಸಿದ್ರೆ ಎಲ್ಲ ಪ್ರತಿಯೊಂದು ಒಂದು ಬಡ ಒಂದು ಕುಟುಂಬದ ಮಗುವು ಕೂಡ ಉನ್ನತವಾದಂತ ಶಿಕ್ಷಣ ದೊರಕುವ ನಿಟ್ಟಿನಲ್ಲಿ ಇವುಗಳು ಕೆಲಸ ಮಾಡ್ತವೆ. ಪಾಯ ಒಂದು ಕಾಂಕ್ರೀಟ್ ಒಂದು ಏನು ಅಡಿಪಾಯ ಅಂತೂ ಸಿಗ್ತದೆ. ಪ್ರಾಥಮಿಕ ಶಿಕ್ಷಣ ಕೊಟ್ಟಾಗ ಪ್ರಾಥಮಿಕ ಶಿಕ್ಷಣ ಒಳ್ಳೆ ಕ್ವಾಲಿಟಿ ಆದಂತ ಒಂದು ಪ್ರಾಥಮಿಕ ಶಿಕ್ಷಣ ಸಿಕ್ಕಿದ್ರೆ SSLC ಮಾಡೋದು ಈಸಿ ಆಗುತ್ತೆ, IAS IPS ಮಾಡೋದು ಈಸಿ ಆಗುತ್ತೆ, ಇಂಜಿನಿಯರಿಂಗ್ ಮಾಡೋದು ಈಸಿ ಆಗುತ್ತೆ. ನೀವು ಆಲೋಚನೆ ಮಾಡಿ, ಸುಮಾರು ಮಕ್ಕಳು ಯಾರೆಲ್ಲ ಇವತ್ತು IAS IPS engineering police ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಹೋಗಿರ್ತಾರೋ ಅವರೆಲ್ಲ ಕೂಡ ಪ್ರಾಥಮಿಕ ಶಿಕ್ಷಣದಲ್ಲಿ ಒಳ್ಳೆ ಬೇಸ್ಮೆಂಟ್ ಸಿಕ್ಕಿರುತ್ತೆ, ಮತ್ತೆ ಅವರೆಲ್ಲ ಕೂಡ ಸರ್ಕಾರಿ ಶಾಲೆಯಿಂದನೇ ಹೋಗಿರೋರಾಗಿರ್ತಾರೆ. ಸೊ ಹಾಗಾಗಿ ಕೊಡುಗೆ ಸರ್ಕಾರಿ ಶಾಲೆಗಳದ್ದು ಜಾಸ್ತಿ ಇದೆ. ಇವತ್ತು ನೀವು ಇಷ್ಟೆಲ್ಲ ಗ್ರಾಮಸ್ಥರೆಲ್ಲ ಕೂಡ ಇಷ್ಟೊತ್ತು ನಾವು ತಡ ಆದ್ರೂ ಕೂಡ ಇಷ್ಟೊತ್ತು ವೆಯ್ಟ್ ಮಾಡಿ ನೀವೆಲ್ಲ ಕಾದಿದ್ದೀರಿ ಅಂತಂದ್ರೆ, ಸೊ ನಿಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಒಂದು ಏನು ಒಳ್ಳೆ ಉದ್ಯೋಗವನ್ನು ಪಡ್ಕೋಬೇಕು, ಒಳ್ಳೆ ಜಾಬ್ಗೆ ಹೋಗ್ಬೇಕು ಅನ್ನೋದು ಮಕ್ಕಳು ಕನಸು ಕಾಣ್ತಿದ್ರೋ ಇಲ್ಲೋ ಗೊತ್ತಿಲ್ಲ, ಬಟ್ ನೀವು ಕನಸು ಕಾಣ್ತಿದ್ದೀರಾ ಅಂತ ನಮ್ಗೆ ಅನಿಸ್ತಿದೆ. ಸೊ ಹಾಗಾಗಿ ನಿಮ್ಮ ಕನಸು ನೆರವೇರ್ಬೇಕಂತಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ. ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಕ್ವಾಲಿಟಿ ಶಿಕ್ಷಣ ಇರ್ತದೆ. ಇವಾಗ ಶಿಕ್ಷಕರೆಲ್ಲ ಇಲ್ಲೆಲ್ಲ ಯಾರೆಲ್ಲ ಇದ್ದಾರೆ ಅವ್ರು ಸುಮ್ಮನೆ ಬಂದ್ಬಿಟ್ಟಿಲ್ಲ. ಸರ್ಕಾರ ಅವ್ರಿಗೆ ಏನೋ ಒಂದು ಕಠಿಣವಾದಂತ ಒಂದು ಎಕ್ಸಾಮ್ ಅನ್ನ ಮಾಡುತ್ತೆ. ಆ ಕಠಿಣವಾದಂತ ಒಂದು ಎಕ್ಸಾಮ್ ಅನ್ನ ಅವರು ಬರೆದು ಪಾಸ್ ಆಗಿ ಟೀಚರ್ ಆಗಿರ್ತಾರೆ. ಸೊ ಹಾಗಾಗಿ ಅವರಲ್ಲಿ ಒಳ್ಳೆ ಒಂದು ಕ್ವಾಲಿಟಿ ಸ್ಕಿಲ್ಲು ಅವರಲ್ಲಿ ಇರುತ್ತೆ. ನಿಮ್ಮ ಮಕ್ಕಳಿಗೆ ಯಾವ ರೀತಿ ತಿದ್ದಬೇಕು, ಯಾವ ರೀತಿ ಶಿಕ್ಷಣ ಕೊಡಬೇಕು, ಯಾವ ರೀತಿ ಫೌಂಡೇಶನ್ ಹಾಕ್ಬೇಕು, ಮಕ್ಕಳ ಒಂದು ಸೈಕಾಲಜಿನ ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಅವರಿಗೆ ಯಾವ ಸಬ್ಜೆಕ್ಟ್ ಅಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನೆಲ್ಲ ಕೂಡ ಅವರು ಅರ್ಥಕೊಂಡಿರ್ತಾರೆ. ಅವರು ಅರ್ಥಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತಾರೆ. ನೋಡಿ, ಇವಾಗ ಮಕ್ಕಳೆಲ್ಲ ತುಂಬಾ ಏನು ಸ್ಟ್ರೆಂತ್ ಕೂಡ ಇನ್ಕ್ರೀಸ್ ಆಗಿದೆ. ನಮ್ಮ ಕೈಲಾದಷ್ಟು ಲಾಸ್ಟ್ ಟೈಮ್ ನಾವು ಯೂನಿಫಾರ್ಮ್ಸ್ ಎಲ್ಲ ಕೊಟ್ಟಿದೀವಿ. ನೋಡೋದಕ್ಕೆ ಎಷ್ಟು ನೀಟಾಗಿ ಕಾಣ್ತಾ ಇದ್ರೆ ಮಕ್ಕಳೆಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಇನ್ನೂ ಹಲವಾರು ರೀತಿಯಲ್ಲೂ ಕೂಡ ನಿಮ್ಮ ಶಾಲೆಗೆ ನಾವು ಕೈ ಜೋಡಿಸ್ತೀವಿ. ಈಗ ಗ್ರಾಮಸ್ಥರೆಲ್ಲ ಹೆಂಗ್ ಕೈ ಜೋಡಿಸಿದ್ರೆ ನಾವು ಕೂಡ ಕೈ ಜೋಡಿಸ್ತೀವಿ. ಎಲ್ಲಿ ಗ್ರಾಮಸ್ಥರ ಒಂದು ಒಗ್ಗಟ್ಟು ಜಾಸ್ತಿ ಇರುತ್ತೆ. ಈಗಾಗಲೇ ಹೇಳ್ತಿದ್ರು. ಅಂತ ಕಡೆ ನಮಗೂ ಕೂಡ ಏನಾದ್ರು ಒಂದು ಸಹಾಯ ಸಪೋರ್ಟ್ ಮಾಡ್ಲಿಕ್ಕೆ ನಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ಇದೆಲ್ಲ ಕೂಡ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮ ಶಾಲೆಗೆ ಇನ್ನೂ ಏನು ಪೇಂಟ್ ಅಂತ, ಆ ಪೇಂಟ್ ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ಒಂದು ಒಳ್ಳೆ ಲುಕ್ ಕೊಡೋಣ ಈ ಶಾಲೆಗೆ. ಇಷ್ಟೊಂದು ಸ್ಟ್ರೆಂತ್ ಇದೆ, ಉಳಿಸ್ಕೋಬೇಕಾಗಿದೆ. ಸೊ ಹಾಗಾಗಿ ಇವತ್ತೇನು ನಮ್ಮ ಕಡೆಯಿಂದ ಈ ಒಂದು ಬುಕ್ಸ್ ಅನ್ನು ಕೊಡುವಂಥದ್ದಾಗಿರ್ಬೋದು, ಚೇರ್ಸ್ ಕೊಡೋದಾಗಿರ್ಬೋದು, ನಿಮ್ಮ ಶಾಲೆಗೆ ನಮ್ಮ ಸಂಸ್ಥೆಗೆ ಸೇವೆ ಮಾಡ್ಕೊಡ್ಲಿಕ್ಕೆ, ನಿಮ್ಮ ಶಾಲೆಯಲ್ಲಿ ಸೇವೆ ಮಾಡ್ಲಿಕ್ಕೆ ಅವಕಾಶ ನೀವು ಮಾಡಿಕೊಟ್ಟಿದ್ರಿ, ಗ್ರಾಮಸ್ಥರೆಲ್ಲ ಮಾಡಿಕೊಟ್ಟಿದ್ರಿ. ಅದಕ್ಕೋಸ್ಕರ ನಾನು ಮೊದಲಿಗೆ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನ ತಲುಪಿಸ್ತೀನಿ. ಸೊ ಅದೇ ರೀತಿಯಾಗಿ ಶಾಲೆಯವರಿಗೆ ಧನ್ಯವಾದಗಳನ್ನ ತಲುಪಿಸ್ತಾ, ಈ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಕೂಡ ಈ ಎರಡು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಲುಪಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.